ಡಿಜೆ ಅನುಮತಿ ಸಿಗುವವರೆಗೂ ಗಣೇಶ ವಿಸರ್ಜನೆ ಮುಂದೂಡಲಾಗಿದೆ. ಶಿಗ್ಗಾವಿ ತಾಲೂಕಿನ ಬಂಕಾಪುರದಲ್ಲಿ ಈ ವರ್ಷದ ಗಣೇಶ ವಿಸರ್ಜನೆ ಇನ್ನೂ ನಡೆದಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಪೊಲೀಸ್ ಅಧಿಕಾರಿಗಳಿಂದ ಡಿಜೆ ಬಳಸಲು ಅನುಮತಿ ಸಿಗದೇ ಇರುವುದಾಗಿದೆ. ಬಂಕಾಪುರ ಹಿಂದೂ ಮಹಾಗಣಪತಿ ಸಮಿತಿಯ ಸದಸ್ಯರು ಡಿಜೆ ಪರವಾನಗಿ ಸಿಗುವವರೆಗೂ ವಿಸರ್ಜನೆ ನಡೆಸುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಹತ್ತಿರದ ತಾಲೂಕುಗಳಲ್ಲಿ ಡಿಜೆ ಸದ್ದಿನೊಂದಿಗೆ ಮೆರವಣಿಗೆಗೆ ಅನುಮತಿ ಇದ್ದರೂ ಬಂಕಾಪುರಕ್ಕೆ ಮಾತ್ರ ಅನುಮತಿ ನೀಡಲಾಗಿಲ್ಲ. ಸಮಿತಿ ಕಾರ್ಯದರ್ಶಿಗಳು ಪೊಲೀಸ್ ನೋಟಿಸ್ ಹಳೆಯ ದಾಖಲೆಗಳ ಆಧಾರದ ಮೇಲೆ ನೀಡಲಾಗಿದೆ ಮತ್ತು ಸುಳ್ಳು ಆರೋಪ ಎಂದಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಬಂಕಾಪುರ ಹಿಂದೂ ಮಹಾಗಣಪತಿಗೆ ವಿಶೇಷ ಸ್ಥಾನವಿದೆ. ಈ ಶೋಭಾಯಾತ್ರೆಗೆ ಎಂಟರಿಂದ ಒಂಬತ್ತು ಜಿಲ್ಲೆಗಳಿಂದ ಭಕ್ತರು ಭಾಗವಹಿಸುತ್ತಾರೆ. ಇಷ್ಟು ಮಹತ್ವದ ಗಣೇಶ ವಿಸರ್ಜನೆಗೆ ಅನುಮತಿ ನಿರಾಕರಿಸುವುದರಿಂದ ಭಕ್ತರಲ್ಲಿ ಆಕ್ರೋಶ ಉಂಟಾಗಿದೆ ಮತ್ತು ಈ ಸಮಿತಿಯು ಧೈರ್ಯದಿಂದ ಡಿಜೆ ಅನುಮತಿ ಸಿಗುವವರೆಗೂ ವಿಸರ್ಜನೆ ಬಾಕಿ ಇಡಲಾಗಿದೆ ಎಂದು ತಿಳಿಸಿದೆ.
ಶಿಗ್ಗಾಂವ್ ಸವಣೂರು ತಾಲೂಕಲ್ಲಿ ಕೂತ್ಕೊಂಡಂತ ಗಣಪತಿಗಳನ್ನೆಲ್ಲ ವಿಸರ್ಜನೆ ಮಾಡಲಿಕ್ಕೆ ಪೊಲೀಸ್ ಇಲಾಖೆದವರು ಅನುಕೂಲ ಮಾಡಿಕೊಟ್ರು. ಆದ್ರೆ ಪ್ರತ್ಯೇಕವಾಗಿ ಬಂಕಾಪುರದಲ್ಲಿರುವಂತ ಗಣಪತಿ ವಿಸರ್ಜನೆಗೆ ಯಾವುದೇ ತರ ಸೌಂಡ್ ಸಿಸ್ಟಮ್ ಹಚ್ಚಲಿಕ್ಕೆ ಅವಕಾಶ ಕೊಡ್ಲಿಲ್ಲ. ಶಿಗ್ಗಾಂವಿ ಮತ್ತು ಸವಣೂರಲ್ಲಿ ಹಚ್ಚಲಿಕ್ಕೆ ಕೊಟ್ರು. ಇದು ಪೊಲೀಸ್ ಇಲಾಖೆದವರು ಮಾಡಿದಂತ ಮೊದಲನೇ ತಾರತಮ್ಯ. ಇದು ಹಿಂದೂ ಮಹಾಗಣಪತಿ ಉತ್ತರ ಕರ್ನಾಟಕದಲ್ಲಿರುವಂತಹ ಪ್ರತಿಷ್ಠಿತವಾದಂತ ಒಂದು ಗಣಪತಿ, ಇದರದ ಆದಂತ ಒಂದು ಇತಿಹಾಸ ಅದ. ಈ ಗಣಪತಿಯ ಶೋಭಾಯಾತ್ರೆ ಒಳಗೆ ಸುಮಾರು ಎಂಟು ಒಂಬತ್ತು ಜಿಲ್ಲೆಯಿಂದ ಭಕ್ತಾದಿಗಳು ವಿಸರ್ಜನೆ ಸಂದರ್ಭದಲ್ಲಿ ಬರ್ತಾರ. ಇದು ಒಂದು ದ ಹಿಂದೂ ಧರ್ಮದಲ್ಲಿ ಆ, ವರ್ಷಕ್ಕೊಮ್ಮೆ ನಡೆಯುವಂತ ಒಂದು ಬೃಹದಾಕಾರದಂತ ಶೋಭಾಯಾತ್ರೆ. ಈ ಹಿಂದೂ ಧರ್ಮದಂತ ಶೋಭಾಯಾತ್ರೆಯನ್ನ ಇದನ್ನ ಹತ್ತಕ್ಬೇಕು ಅನ್ನುವಂತ ಹುನ್ನಾರದಿಂದ ಈಗ ಇಪ್ಪತ್ತೆರಡರಲ್ಲಿ ಆದಂತ ನೋಟಿಸ್ಗಳನ್ನ ಈಗ ತೆಗೆಯೋದು, ಕಮಿಟಿ ಸದಸ್ಯರನ್ನ ಹೆದರ್ಸೋದು, ಯಾವುದೇ ಕಾರಣಕ್ಕೂ ನಿಮ್ಗೆ ಅನುಮತಿ ಕೊಡಲ್ಲ ಅನ್ನೋದು, ಈ ರೀತಿ ವಾತಾವರಣ ಹಬ್ಬಿಸ್ತಾ ಇದಾರ. ಆದ್ರೆ ಹಿಂದೂ ಸಮಾಜ ಆಗ್ಲಿ ಅಥವಾ ಹಿಂದೂ ಮಹಾಗಣಪತಿ ಕಮಿಟಿ ಆಗ್ಲಿ ಇಂಥವೆಲ್ಲ ಗೊಡ್ಡ ಬೆದರಿಕೆಗೆ ಹೆದರೋ ಮಾತೇ ಇಲ್ಲ. ಹಿಂದೂ ಸಮಾಜ ಗಟ್ಟಿಯದ. ಇದರಿಂದ ನಮಗೆ ಕಮಿಟಿಗೆ ಆರ್ಥಿಕವಾಗಿ ಹೊಡೆತನೂ ಬಂದದ. ಅದಕ್ಕೆ ಆ ವಿಘ್ನ ನಿವಾರಕ ಪೊಲೀಸ್ ಇಲಾಖೆದವರಿಗೆ ಒಳ್ಳೆ ಸುಬುದ್ಧಿಯನ್ನು ಕೊಡ್ಲಿ, ಒಳ್ಳೆಯ ವಿಚಾರವನ್ನು ಅವ್ರಿಗೆ ಬರಸ್ಲಿ, ಆ ಶೋಭಾಯಾತ್ರೆಗೆ ಅವ್ರು ಅನುಕೂಲ ಮಾಡ್ಕೊಡೋಣ ಒಂದು ಅವ್ರಿಗೆ ಬುದ್ಧಿ ಕೊಡ್ಲಿ, ಆ ವಿಷಯ ವಿಘ್ನ ನಿವಾರಕ ಅಂತಂತ ಹೇಳ್ತೇನೆ ನಾನು.
ಸರ್, ಡಿಜೆ ಪರ್ಮಿಷನ್ ಕೊಡು ಕೊಡುವವರೆಗೂ ವಿಸರ್ಜನೆಯನ್ನ ಮಾಡಲ್ಲ ಸರ್ ಗಣೇಶ.
ನಾವು ಡಿ ಜೆ ಪರ್ಮಿಷನ್ ಆಲ್ರೆಡಿ ಕರ್ನಾಟಕದಲ್ಲಿ ಕೊಟ್ಟ ಆಗ್ಯದ, ಹಚ್ಚಿ ವಿಸರ್ಜನೆ ಮಾಡಿದ್ದು ಆಗ್ಯದ. ಕೊಡ್ರಿ ಅಂತ ಪ್ರೈವೇಟ್ ಆಗಿ ಕೇಳುವ ಪ್ರಶ್ನೆನೇ ಇಲ್ಲ. ರಾಜ್ಯ ಸರ್ಕಾರದೊಳಗ ಒಂದೇ ಒಂದು ಆದೇಶ ಅದ ಹಚ್ಚಬಾರ್ದು ಅಂತೇಳಿ. ಜಿಲ್ಲಾವಾರ ಅವರು ಉಲ್ಲಂಘನೆ ಮಾಡಿಕೊಂಡು ಡಿಜೆಗಳನ್ನ ಹಚ್ಚಿ ಬೆಳತನಕನೂ ಶೋಭಾಯಾತ್ರೆಗಳನ್ನ ಮಾಡಿದಾರ.
ತಾರತಮ್ಯ ಮಾಡುವಂತ ಮಾಡಿದ್ದೇ ಆಗಿದ್ದಾದ್ರೆ ರಾಜ್ಯ ಸರ್ಕಾರದ ಆದೇಶದ ಮೇಲೆ ಮತ್ತು ಜಿಲ್ಲಾವಾರು ಆದೇಶಗಳ ಮೇಲೆ ನಾವು ಕಮಿಟಿಯವರು ಚಾಲೆಂಜ್ ಮಾಡಿ ಕೋರ್ಟ್ಗೆ ಹೋಗ್ಬೇಕಾಗತ್ತೆ. ಆ ಚಿತ್ರದುರ್ಗ, ಶಿವಮೊಗ್ಗದಲ್ಲಿ ಬೆಳತನಕ ಅವರು ಮೆರವಣಿಗೆ ಮಾಡಿದ್ದಾರೆ. ಅಯ್ಯೋ, ಪ್ರತಿಷ್ಠಿತ ಗಣಪತಿಯು ಹೇಳ್ತಾ ಇರೋದು ನಾನು. ಅಕ್ಕಪಕ್ಕ ಇಲ್ಲಿ ಹತ್ತು ಹದಿನೈದು ಕಿಲೋಮೀಟರ್ ಮುಂಡಗೋಡ ಮತ್ತು ಲಕ್ಷ್ಮೇಶ್ವರದಲ್ಲಿ ಇಲ್ಲಿನೂ ಬೆಳತನಕ ಅವ್ರಿಗೆ ಎಷ್ಟು ಬೇಕಷ್ಟು ಡಿಜೆ, ದೊಡ್ಡ ಡಿಜೆಗಳನ್ನು ತಗೊಂಬಂದು ಹಚ್ಚಿ ಬೆಳತನಕನೂ ಅವರು ಶೋಭಾಯಾತ್ರೆಯನ್ನು ಮಾಡಿದಾರ. ಅಲ್ಲಿ ಹಂಗ ಮಾಡಕ ಅನುಮತಿ ಕೊಟ್ರು, ನಮ್ಗೆ ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಉದ್ದೇಶಪೂರ್ವಕವಾಗಿ ಬಂಕಾಪುರದಲ್ಲಿರುವಂತ ಹಿಂದೂ ಮಹಾಗಣಪತಿಯನ್ನ ಇದರ ಶೋಭಾಯಾತ್ರೆಯನ್ನ ಕುಗ್ಗಿಸ್ಬೇಕು, ಇದರ ಒಂದು ಇತಿಹಾಸನ ಮುಗಿಸ್ಬೇಕು ಅನ್ನುವಂತ ಹುನ್ನಾರ ನಂದು ಪೊಲೀಸ್ ಇಲಾಖೆದವ್ರದ್ದು ಐತಿ ಅನ್ಕೊಂಡಿದ್ದೀನಿ. ಮತ್ತೆ ಅನ್ಯ ಕೋಮಿನವ್ರದ್ದು ಇದಕ್ಕೆ ವಿರೋಧ ಇಲ್ಲ, ಹಿಂದೂ ಸಮಾಜದ ಯಾವುದೇ ವ್ಯಕ್ತಿಗಳದ್ದು ವಿರೋಧ ಇಲ್ಲ, ಎಲ್ಲರೂ ಸಾಮರಸ್ಯದಿಂದನ ಇದನ್ನ ಕಳಿಸ್ಬೇಕು ಅಂತಾರ. ಮತ್ತೆ ಈ ತಾಲೂಕಿನ ಎಂ ಎಲ್ ಎಗಳು ಸಹಿತ ನಾವು ಇದನ್ನ ಶೋಭಾಯಾತ್ರೆಯನ್ನ ಆದಷ್ಟು ವಿಜೃಂಭಣೆಯಿಂದ ಮಾಡೋಣ ಅಂತ ಅವರು ನಮಗೆ ಸ ಹೇಳಿಕೆಯನ್ನ ಕೊಟ್ಟಿದ್ದಾರ. ಈ ವಿಷಯದಲ್ಲಿ ಪೊಲೀಸ್ ಇಲಾಖೆದವರು ಮಾತ್ರ ನಮ್ಮ ಜೊತೆಗೆ ಸಂಪೂರ್ಣವಾಗಿ ಸರಿಯಾಗಿ ಅವರು ವರ್ತನೆ ನಮ್ಮ ಜೊತೆ ಇಲ್ಲ ಅವ್ರದ್ದು.